Shivamoggaದಲ್ಲಿ ಪ್ರಪ್ರಥಮ ಬಾರಿಗೆ ಸೂಪರ್ ಜೋಡಿ ಮತ್ತು ವಾಯ್ಸ್ ಆಫ್ Shivamogga ಎಂಬ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದಲ್ಲಿ ದಂಪತಿಗಳಿಗೆ ಗಾಯನ ಸ್ಪರ್ಧೆ ಆಯೋಜನೆ ಮಾಡಲಾಗಿದ್ದು, ಸಾರ್ವಜನಿಕರಿಗೆ ಮುಕ್ತ ಅವಕಾಶ ಕಲ್ಪಿಸಲಾಗಿದೆ. ಈ ಕಾರ್ಯಕ್ರಮವು ಶಿವಮೊಗ್ಗದ ಅಂಬೇಡ್ಕರ್ ಭವನದಲ್ಲಿ ನಡೆಯಲಿದ್ದು, ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ಮುಖ್ಯಸ್ಥ ಅರುಣ್ ಮಾಹಿತಿ ನೀಡಿದರು.
ಇದೇ ತಿಂಗಳು ಮೂರನೇ ತಾರೀಕು, ನಾಲ್ಕನೇ ತಾರೀಕು ಅನಾವರಣ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮನ ಈ ಕಾರ್ಯಕ್ರಮನ ಆಯೋಜಿಸ್ತಿರೋದು ಡಾಕ್ಟರ್ ಶರತ್ ಮರಿಯಪ್ಪ ಫೌಂಡೇಶನ್, ನಿರಂತರ ಟ್ರಸ್ಟ್ ಹಾಗೆ ಸ್ಟೆಪ್ ಹೋಲ್ಡರ್ಸ್ ಡ್ಯಾನ್ಸ್ ಸ್ಟುಡಿಯೋ, ಈ ಮೂರು ಸಂಸ್ಥೆಗಳಿಂದ ಈ ಒಂದು ಕಾರ್ಯಕ್ರಮನ ಆಯೋಜಿಸ್ತಾ ಇದ್ದೀವಿ. ಮೂರನೇ ತಾರೀಕು ಅಂದರೆ ಶನಿವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ವಾಯ್ಸ್ ಆಫ್ Shivamogga ಅಂತ season five voice of Shivamogga ಅಂದರೆ ಸಂಗೀತದೊಂದು ರಿಯಾಲಿಟಿ ಶೋ ಥರ ಮಾಡ್ತಾ ಇದ್ದೀವಿ. ಅದು ಸುಮಾರು ನೂರ ಅರವತ್ತು ಜನ ಆಡಿಷನ್ ಅಟೆಂಡ್ ಮಾಡಿದರು. ಅದಾದಮೇಲೆ ಟಾಪ್ ಟ್ವೆಂಟಿನ ತೊಗೊಂಡ್ವಿ. ಈಗ ಟಾಪ್ ಸಿಕ್ಸ್ ಸಿಂಗರ್ಸ್ ಆಫ್ ಶಿವಮೊಗ್ಗನ ಅವ್ರದ್ದೊಂದು ಫೈನಲ್ ಈವೆಂಟನ್ನು ಅಂಬೇಡ್ಕರ್ ಭವನದಲ್ಲಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸೂಪರ್ ಜೋಡಿ ಅಂತ ನೀವು ಹಿಂದೆಲ್ಲ ನೋಡಿರ್ಬೋದು, ಆದರ್ಶ ದಂಪತಿಗಳು ಅಂತ ಏನು ಟಿ ವಿಲಿ ಬರ್ತಾ ಇತ್ತು, ಅದೇ ಥರದೊಂದು ಕಾರ್ಯಕ್ರಮ ಸೂಪರ್ ಜೋಡಿ ಅಂತೇಳಿ ಶಿವಮೊಗ್ಗದಲ್ಲಿರುವಂಥ ಎಲ್ಲ ದಂಪತಿಗಳಿಗೂ ಇದನ್ನ ಮಾಡ್ತಾ ಇದ್ದೀವಿ. ಇದು ಕಂಪ್ಲೀಟ್ ಫ್ರೀ ಆಫ್ ಕಾಸ್ಟಲ್ಲಿ ಇರುತ್ತೆ. ಯಾವ ದಂಪತಿಗಳು ಇದು ಯಾರು ಬೇಕಾದರೂ ಬಂದು ಅಟೆಂಡ್ ಮಾಡ್ಬೋದು. ಇಲ್ಲಿ ಯಾವ ಥರ ಇರುತ್ತೆ ಅಂದರೆ, ಏನು ಆದರ್ಶ ದಂಪತಿಗಳು ಏನು ನೀವು ನೋಡ್ತಿದ್ರಿ ಅದೇ ಕಾನ್ಸೆಪ್ಟಲ್ಲಿ ಆ ಜೋಡಿಗಳನ್ನ ವೇದಿಕೆ ಕರೆಸಿ ಅವರಿಗೆ ಗೇಮ್ಗಳನ್ನ ಆಡಿಸಿ ಈ ಥರ ಫನ್ ಆ್ಯಕ್ಟಿವಿಟಿಗಳನ್ನ ಆಡಿಸ್ಬಿಟ್ಟು ಅವ್ರಿಗೆ ಬಹುಮಾನ ಕೊಡುವಂಥ ಒಂದು ಕಾರ್ಯಕ್ರಮ ಇರುತ್ತೆ. ಇದು ಮೂರನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿ ನಡೆಯುತ್ತೆ. ಹಾಗೆ ನಾಲ್ಕನೇ ತಾರೀಕಿಗೆ ನಮ್ಮ ಸ್ಟೆಪ್ ಹೋಲ್ಡರ್ಸ್ ಡ್ಯಾನ್ಸ್ ಸ್ಟುಡಿಯೋ ವತಿಯಿಂದ ಒಂದು ಅನಾವರಣ ಅಂತೇಳಿ ಒಂದು ಡ್ಯಾನ್ಸ್ ಕಾರ್ಯಕ್ರಮ ಇರುತ್ತೆ. ಈ ರೀತಿ ಎರಡೂ ಕಾರ್ಯಕ್ರಮಗಳಿರುತ್ತೆ. ಇದಕ್ಕೆ ತಾವೆಲ್ಲರೂ ಬರಬೇಕು, ಹಾಗೆ ಸಪೋರ್ಟ್ ಮಾಡಬೇಕಾಗಿ ಕೇಳ್ಕೊತಾ ಇದ್ದೀನಿ. ಸೊ ನಮಗೆ ನಮ್ಮ ಇಂಟೆನ್ಷನ್ ಏನು ಅಂತ ಹೇಳಿದ್ರೆ, ನಾವು ವಾಯ್ಸ್ ಆಫ್ Shivamogga ಅಷ್ಟೇ ಕೆಲವು ವ್ಯಕ್ತಿಗಳನ್ನ ಅಂದರೆ ನಮ್ಮ ಟಿ ವಿಯಲ್ಲಿ ಪ್ರೊಡಕ್ಷನಲ್ಲಿರುವಂಥ ವ್ಯಕ್ತಿಗಳನ್ನ ಕರೆಸ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಟಾ ನಮ್ಮಲ್ಲಿರುವಂಥ ಟ್ಯಾಲೆಂಟ್ಸ್ಗಳು ಅವ್ರಿಗೆ ಗೊತ್ತಾಗಲಿ ಅಂತ ಹೇಳಿ ಎಷ್ಟೊಂದು ಆಡಿಷನ್ ಮಾಡ್ತಾರೆ, ಮಾಡಿ ಅಲ್ಲಿಗಲ್ಲಿಗೆ ಇದು ಕ್ಲೋಸ್ ಆಗಿಬಿಡುತ್ತೆ ಹೊರತು ಅವ್ರಿಗೆ ಯಾರು ಬೇಕು ಅವ್ರನ್ನ ಆಯ್ಸ್ ಆಯ್ಕೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಸೊ ನಮ್ಮ ಇಂಟೆನ್ಷನ್ ಏನಂತ ಹೇಳಿದ್ರೆ, ನಿಜವಾಗ್ಲೂ ರಿಯಲ್ ಟ್ಯಾಲೆಂಟನ್ನು ಸೆಲೆಕ್ಟ್ ಮಾಡಿಬಿಟ್ಟು ಅವ್ರನ್ನ ಟಿ ವಿ ಕರ್ಕೊಂಡು ಹೋಗ್ಬೇಕನ್ನೋದು.